ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಸಾಕಷ್ಟು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ನಿಮ್ಮ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ಉತ್ತರ ಸಿಗಬಹುದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ 349 ಪಾಯಿಂಟ್ಸ್ ಅಥವಾ 0.48% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಫ್ಲಾಟ್ ಇತ್ತು, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ನೆಗೆಟಿವ್ ಆಗುತ್ತೇನೋ ಅನ್ನೋ ಡೌಟ್ ಅನ್ನ ಕ್ರಿಯೇಟ್ ಮಾಡಿತ್ತು. ಬಟ್ ಇಮಿಡಿಯೇಟ್ಲಿ ಬೌನ್ಸ್ ಬ್ಯಾಕ್ ಕೂಡ ಆಯ್ತು. ಓವರ್ ಆಲ್ 349 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ 74 ಪಾಯಿಂಟ್ಸ್ ಅಥವಾ 0.34% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ನಾವು ಸೆಕ್ಟರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ವ್ಯೂ ಮಾಡೋದಾದ್ರೆ, ತುಂಬಾ ಜನ ಈ ಸೆಕ್ಟರ್ ವೈಸ್ ಪರ್ಫಾರ್ಮೆನ್ಸ್ ಅನ್ನ ಹೇಗೆ ನೋಡೋದು ಅಂತ ಪ್ರಶ್ನೆ ಮಾಡ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನಾನೀಗ BSE ಸಾರಿ NSE website ಅಲ್ಲಿ ಇದ್ದೀನಿ, ಹೋಮ್ ಪೇಜ್ ಅಲ್ಲಿ ಇದ್ದೀನಿ ಈಗ. ಸೊ ನೀವು ಇಲ್ಲಿ ಮಾರ್ಕೆಟ್ ಡೇಟಾ ಬಂದ್ರೆ, ಸೊ ಮಾರ್ಕೆಟ್ ಡೇಟಾ ಬಂದ್ರೆ ಇಲ್ಲಿ ನೋಡಬಹುದು ಸಾಕಷ್ಟು ಲಿಂಕ್ಸ್ ಓಪನ್ ಆಗುತ್ತೆ. ಇಲ್ಲಿ ಇಂಡೈಸಸ್ ಕ್ಲಿಕ್ ಮಾಡಬೇಕು. ಸೊ ಈ ಇಂಡೈಸಸ್ ನ ಕ್ಲಿಕ್ ಮಾಡಿದ್ರೆ ಎಲ್ಲ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಇಲ್ಲಿ ಓಪನ್ ಆಗುತ್ತೆ. ಹಾಗೆ ಡೌನ್ಗೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಸೆಕ್ಟೋರಲ್ ಇಂಡೈಸಸ್ ಗಳಿರುತ್ತೆ. ಸೊ ಈ ರೀತಿ ನೀವು ಸೆಕ್ಟೋರಲ್ ಪರ್ಫಾರ್ಮೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಹಾಗೆ ಇವತ್ತಿನ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ ಇವತ್ತು ಮಾರ್ಕೆಟ್ ಅನ್ನ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಅಂತಂದ್ರೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸ್ಟಾಕ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೋರ್ ದೆನ್ 1% ರ್ಯಾಲಿ ನಿಫ್ಟಿ ಬ್ಯಾಂಕ್ ಅಲ್ಲಿ ಕಂಡು ಬಂತು. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲೂ ಕೂಡ ನೋಡಬಹುದು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗಾಗಿ ಇವತ್ತು ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಅಂತ ಹೇಳ್ಬೋದು. ಹಾಗೆ ನಿಫ್ಟಿ ಆಟೋದಲ್ಲೂ ಕೂಡ ಇವತ್ತು ಡೌನ್ ಫಾಲ್ ಕಂಡು ಬಂದಿದೆ. FMCG ನಲ್ಲಿ ಡೌನ್ ಇದೆ. ಹಾಗೆ IT ನೋಡಬಹುದು ಹತ್ತತ್ರ 1% ಡೌನ್ ಆಗಿದೆ ಇವತ್ತು. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಡೌನ್ ಇದೆ, ಫಾರ್ಮಾ ಡೌನ್ ಇದೆ. PSU ಬ್ಯಾಂಕ್ಗಳು ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಇವತ್ತು. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಒಳ್ಳೆ ರ್ಯಾಲಿ. ಹಾಗೆ ನಿಫ್ಟಿ ರಿಯಾಲ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹೆಲ್ತ್ ಕೇರ್ ಪರವಾಗಿಲ್ಲ, ಓಕೆ, ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಡೌನ್ ಇದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಇವತ್ತು 0.20% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಹೇಳ್ಬೇಕಂತಂದ್ರೆ ಇವತ್ತು ಏಕಾಂಗಿಯಾಗಿ ಮಾರ್ಕೆಟ್ ಅನ್ನ ಮೇಲೆ ಎತ್ತಿದ್ದು ಅಂತಂದ್ರೆ ಅದು Nifty bank and financial services ಅಂತಾನೆ ಹೇಳ್ಬೋದು. ಇನ್ನು ಉಳಿದಂತೆ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಎಲ್ಲೂ ಕಂಡು ಬಂದಿಲ್ಲ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ NBCC ಇವತ್ತು ಸುದ್ದಿಯಲ್ಲಿತ್ತು. ಇವತ್ತು ಹತ್ತತ್ರ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ ನೋಡಬಹುದು. 560 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಮಾರ್ನಿಂಗ್ ತುಂಬಾನೇ ಅಪ್ ಆಗಿತ್ತು, ಅದರ ನಂತರ ಸ್ವಲ್ಪ ಡೌನ್ ಆಗಿ ಅರೌಂಡ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ TORRENT POWER stock ಅಲ್ಲಿ ಇವತ್ತು 2.5% ಡೌನ್ ಫಾಲ್ ಕಂಡು ಬಂದಿದೆ. ಆದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು. ಇಲ್ಲಿಲ್ಲ ನ್ಯೂಸ್ ಅದು. ಆದ್ರೆ ನಿನ್ನೆ ನರೇಂದ್ರ ಮೋದಿ ಅವರು ಉತ್ತರ ಪ್ರದೇಶದಲ್ಲಿ ಸುಮಾರು 1000 ಕೋಟಿ ಪ್ರಾಜೆಕ್ಟ್ ಗಳನ್ನ ಓಪನ್ ಮಾಡಿದ್ದಾರೆ. ಅದರಲ್ಲಿ TORRENT POWER investment ಕೂಡ ಇದೆ. ಸುಮಾರು 2,500 ಕೋಟಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇತ್ತು. ಆ ನ್ಯೂಸ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿಲ್ಲ. ಓಪನಿಂಗ್ ಚೆನ್ನಾಗಿತ್ತು, ಆದ್ರೆ ಆ ಓಪನಿಂಗ್ ಅಪ್ ಅನ್ನ ಬಳಸ್ಕೊಂಡು ತುಂಬಾ ಜನ ಪ್ರಾಫಿಟ್ ಬುಕ್ ಕೂಡ ಮಾಡಿದ್ದಾರೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗೆ ಬೆನಿಫಿಟ್ ಆಗುವಂತ ಸುದ್ದಿ. 2,500 ಇನ್ವೆಸ್ಟ್ಮೆಂಟ್ ಅಂದ್ರೆ 2,500 ಕೋಟಿ ಮಾಡ್ತಾ ಇದೆ ಉತ್ತರ ಪ್ರದೇಶದಲ್ಲಿ. ನೆಕ್ಸ್ಟ್ RK forgings ಅಥವಾ ರಾಮಕೃಷ್ಣ ಫೋರ್ಜಿಂಗ್ಸ್ ಇವತ್ತು ಅರೌಂಡ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ.
ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು. ಅದೇನಂದ್ರೆ ಕಂಪನಿಗೆ ಒಂದು ದೊಡ್ಡ ಆರ್ಡರ್ ಸಿಕ್ಕಿದೆ, 1800 ಕೋಟಿ ಮೊತ್ತದ ಆರ್ಡರ್. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ರೈಲ್ವೇಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು, 175% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 700%. ಹಾಗೆ ಅದು 3700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ವಾರಿ ರಿನ್ಯೂವಬಲ್ಸ್. ಇಲ್ಲೂ ಕೂಡ ನೋಡಬಹುದು, ಇವತ್ತು ಟ್ರೇಡ್ ಆಗ್ತಾ ಇತ್ತು. ಒಂದು ನ್ಯೂಸ್ ಬಂತು. ನ್ಯೂಸ್ ಬಂದ ತಕ್ಷಣ 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನ್ಯೂಸ್ ಕಾರಣ ನೀವು ಇಲ್ಲಿ ನೋಡಬಹುದು, 990 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿತ್ತು. ಹಾಗಾಗಿ ಒಳ್ಳೆ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಾವಂತೂ ಸಾಕಷ್ಟು ದಿನದಿಂದ ಕವರ್ ಮಾಡ್ತಾ ಇದೀವಿ ಸ್ಟಾಕ್ ಅನ್ನು. ಸೊ ಸದ್ಯದಲ್ಲಿ ಸ್ಟಾಕ್ ಸ್ಪ್ಲಿಟ್ ಕೂಡ ಆಗುತ್ತೆ. ಸೊ ಆಗ ಕಡಿಮೆ ಪ್ರೈಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಈಗ ಜಾಸ್ತಿ ಅನ್ಕೊಳ್ಳೋರು ಸ್ಪ್ಲಿಟ್ ಆದ್ಮೇಲೆ ಬೇಕಿದ್ರೆ ಕನ್ಸಿಡರ್ ಮಾಡಬಹುದು, ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಜಗಲ್ ಪ್ರೀಪೇಡ್ ಓಷನ್ ಸರ್ವಿಸಸ್. ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಇವತ್ತು ನೋಡಬಹುದು, 13.5% ರ್ಯಾಲಿ ಇವತ್ತು ಕಂಡು ಬಂದಿದೆ. ಸೊ ಕಾರಣ ಈ ಕಂಪನಿ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ ಈಸಿ ಟ್ರಿಪ್ ಪ್ಲಾನರ್ಸ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡು, ಹಾಗಾಗಿ 13.5% ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಹಾಗೆ ಈಸಿ ಟ್ರಿಪ್ ಪ್ಲಾನರ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಕಂಪನಿ ಅಯೋಧ್ಯದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ಲಿಕ್ಕೆ, ಅಂದ್ರೆ ಹೋಟೆಲ್ ಶುರು ಮಾಡ್ಲಿಕ್ಕೆ ಒಂದು ಕಂಪನಿ ಜೊತೆ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದೆ. ಸೊ ಎರಡು ಕಂಪನಿಗಳ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, easy trip planners and ಜಗಲ್ ಪ್ರೀಪೇಡ್. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಸೆಪ್ಟೆಂಬರ್ 2023 ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಈಸಿ ಟ್ರಿಪ್ ಪ್ಲಾನರ್ಸ್ ಅದೇನು ತುಂಬಾ ವರ್ಷಗಳಾಗಿಲ್ಲ ಇದು ಲಿಸ್ಟ್ ಆಗಿ ಕೂಡ. ನೋಡಬಹುದು, 2021ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಈ ಡೌನ್ ಫಾಲ್ ಅಲ್ಲ, ಆಕ್ಚುಲಿ ಇದು ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನ ಮಾಡಿತ್ತು. ಅದು ಪ್ರಾಪರ್ ಆಗಿ ಅಡ್ಜಸ್ಟ್ ಆಗಿಲ್ಲ ಚಾರ್ಟ್, ಹಾಗಾಗಿ ಡೌನ್ ತೋರಿಸ್ತಾ ಇದೆ. ಆಕ್ಚುಲಿ ಇಲ್ಲಿ ಕಾರ್ಪೊರೇಟ್ ಆಕ್ಷನ್ ಕಾರಣಕ್ಕೆ ಪ್ರೈಸ್ ಅಡ್ಜಸ್ಟ್ ಆಗಿದೆ, ಬಟ್ ಗೂಗಲ್ ಅಲ್ಲಿ ಚಾರ್ಟ್ ಅಡ್ಜಸ್ಟ್ ಆಗಿಲ್ಲ. Next oil India. Oil ಇಂಡಿಯಾದಲ್ಲಿ ಇವತ್ತು 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ ಕಂಪನಿ ಒಂದು ಸಬ್ಸಿಡಿಯರಿ ಕಂಪನಿ ಮುಂದಿನ ದಿನಗಳಲ್ಲಿ IPO ಮೂಲಕ ಲಿಸ್ಟ್ ಆಗ್ಬೋದು ಅನ್ನೋ ನ್ಯೂಸ್ ಬಂದಿದೆ. ಅದಕ್ಕೆ ಇನ್ನೂ ಸಾಕಷ್ಟು ಸಮಯ ತಗೊಳುತ್ತೆ. ಕಂಪನಿಯ MDನೇ ಹೇಳಿರೋ ಹಾಗೆ ಮುಂದಿನ 2 ವರ್ಷಗಳಲ್ಲಿ ಅಂತ ಹೇಳಿದ್ದಾರೆ. ಅದೇ ನಾಳೆ ನಾಡಿದ್ದು ಆಗುವಂತದ್ದಲ್ಲ. ಮುಂದಿನ 2 ವರ್ಷಗಳಲ್ಲಿ ಈ ಕಂಪನಿ ಒಂದು ಸಬ್ಸಿಡಿಯರಿ ಕಂಪನಿಯನ್ನ ಸಪರೇಟ್ ಲಿಸ್ಟ್ ಮಾಡುವಂತ ಡಿಸಿಷನ್ ಕೂಡ ತಗೊಳ್ಳುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಈ ನ್ಯೂಸ್ ಬಂದ ಮೇಲೆ ಕಂಡು ಬಂದಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ NMDC. NMDC ನಲ್ಲಿ ಇವತ್ತು 2% ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಇಲ್ಲಿ ಎಲ್ಲೋ ನ್ಯೂಸ್ ಅಲ್ಲೇನಿಲ್ಲ, ಬಟ್ ಚೀನಾದಿಂದ ಬಂದಿರುವಂತಹ ಒಂದು ನ್ಯೂಸ್, ಐರನ್ ಓರ್ಗೆ ಸಂಬಂಧಪಟ್ಟಂತೆ, ಕಬ್ಬಿಣದ ಅದಿರಿಗೆ ಸಂಬಂಧಪಟ್ಟಂತೆ ಒಂದು ನೆಗೆಟಿವ್ ನ್ಯೂಸ್ ಬಂದಿದೆ. ಹಾಗಾಗಿ ಅದಕ್ಕೆ ರಿಯಾಕ್ಷನ್ ಇವತ್ತು ಸ್ಟಾಕ್ ಅಲ್ಲಿ 2% ಡೌನ್ ಫಾಲ್ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಜ್ಯೋತಿ ರೆಸಿನ್ಸ್. ಈ ಕಂಪನಿ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ. ಎಸ್ಪೆಷಲಿ ಕಂಪನಿಯ ಮ್ಯಾನೇಜ್ಮೆಂಟ್ ತಮ್ಮ ಬಿಸ್ನೆಸ್ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಅನ್ನು ಕೊಟ್ಟಿದ್ದಾರೆ. ಮುಂದಿನ 3 ವರ್ಷದಲ್ಲಿ 20ರಿಂದ 25% CAGR target ಮಾಡ್ತಿದ್ದಾರೆ. ಅಂದ್ರೆ ಅವರು ರಿಟರ್ನ್ ಬಗ್ಗೆ ಅಲ್ಲ ಹೇಳ್ತಾ ಇರೋದು, ಕಂಪನಿಯ ಬಿಸ್ನೆಸ್ ಬಗ್ಗೆ. 20ರಿಂದ 25% CAGR growth ಅಂತಂದ್ರೆ, ಆ ರೀತಿ ಗ್ರೋತ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ. ಅದನ್ನ ನೆಕ್ಸ್ಟ್ 3 ಇಯರ್ಸ್ ಹೇಳಿದೆ. ಸೊ ನೋಡೋಣ, ಅಚೀವ್ ಮಾಡಕ್ಕಾಗುತ್ತಾ ಇಲ್ವಾ ಅಂತ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಹಿಂದೆ ಹಾಕಿದ್ದಂತ ಅಥವಾ ಅವರೇ ಹಾಕೊಂಡಿದ್ದಂತಹ ಟಾರ್ಗೆಟ್ ಗಳನ್ನ ಅಚೀವ್ ಮಾಡಿದ್ದಾರ ಅನ್ನೋದನ್ನ ನೋಡಿದ್ರೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ ಅಂತ.
ಈಗ ಇವರು ಮುಂದಿನ 3 ವರ್ಷಗಳಲ್ಲಿ 20ರಿಂದ 25% CAGR growth expect ಮಾಡ್ತಿದ್ದಾರೆ ಕಂಪನಿಯ ರೆವಿನ್ಯೂ ನಲ್ಲಿ. ಸೊ ಅದನ್ನ ಅಚೀವ್ ಮಾಡಕ್ಕಾಗುತ್ತಾ, ಅಚೀವ್ ಮಾಡತ್ತಾರ ಅನ್ನೋದನ್ನ ನೋಡಿ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಬಹುದು. ಇನ್ ಕೇಸ್ 20ರಿಂದ 25% ಅಚೀವ್ ಮಾಡಕ್ಕಾಗ್ಲಿಲ್ಲ, ಅಟ್ಲೀಸ್ಟ್ 18% ಆದ್ರೂ ಅಚೀವ್ ಮಾಡಿದ್ರು ಅಂತಂದ್ರೆ ಓಕೆ, ಇನ್ ಲೈನ್ ಪರ್ಫಾರ್ಮೆನ್ಸ್. ಅಂತ ಸಮಯದಲ್ಲಿ ಅಂತಹ ಮ್ಯಾನೇಜ್ಮೆಂಟ್ ಅನ್ನು ನಂಬಬಹುದು. ಸೊ ಈಗೇನೆ ನಾವು ಕಂಪನಿಯ ಮ್ಯಾನೇಜ್ಮೆಂಟ್ ಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಅದನ್ನ ನಾವು ಮುಂದಿಂದ ನಾವು 3 ವರ್ಷ ಬಿಟ್ಟು ನೋಡಕ್ಕಾಗೋದಿಲ್ಲ. ಆದ್ರೆ ಹಿಂದಿನ ಟಾರ್ಗೆಟ್ ಗಳೇನಿದು, ಹಿಂದಿನ 2-3 ವರ್ಷದ ಆನ್ಯುವಲ್ ರಿಪೋರ್ಟ್ ಅನ್ನು ನೋಡ, ಸೊ ಅಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿರುತ್ತೆ ಕೆಲವೊಂದು ಟಾರ್ಗೆಟ್ಸ್ ಗಳನ್ನ. ಸೊ ಅಂತವನ್ನ ಅಚೀವ್ ಮಾಡಿದ್ದಾರ ಈಗ ಕರೆಂಟ್ ಲೆವೆಲ್ ಅಲ್ಲಿ, ಸೊ ಅದನ್ನ ನೋಡಿದ್ರು ಕೂಡ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಅರ್ಥ ಮಾಡ್ಕೊಳ್ಬಹುದು. ಈಗೇನೆ ನಾವು ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ನಾವು ಇದನ್ನ ಲಿಟ್ರಲಿ ಮಾಡಬೇಕು, ಮ್ಯಾನೇಜ್ಮೆಂಟ್ ಅನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ. ಸೊ ಇಲ್ಲಾಂದ್ರೆ ಅಬ್ವಿಯಸ್ಲಿ ಟ್ರಾಪ್ ಆಗುವಂತ ಸಾಧ್ಯತೆ ಇರುತ್ತೆ, ಎಸ್ಪೆಷಲಿ ಸಣ್ಣ ಕಂಪನಿಗಳ. ದೊಡ್ಡ ಕಂಪನಿಗಳಲ್ಲಿ, ಫಾರ್ ಎಕ್ಸಾಂಪಲ್ ಟಾಟಾ ಗ್ರೂಪ್ ನ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಅಷ್ಟೊಂದು ರಿಸ್ಕ್ ಇರೋದಿಲ್ಲ. ರಿಲಯನ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಷ್ಟೊಂದು ರಿಸ್ಕ್ ಇರೋದಿಲ್ಲ. ಮಹೀಂದ್ರಾ ಅಂಡ್ ಮಹೀಂದ್ರಾ ಗ್ರೂಪ್ ಅಲ್ಲಿ ಯಾವ್ದಾದ್ರು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಆ ರೀತಿ ರಿಸ್ಕ್ ಇರೋದಿಲ್ಲ. ಯಾಕಂದ್ರೆ ಇವೆಲ್ಲ ವೆಲ್ ನೋನ್ ಗ್ರೂಪ್ಸ್. ನಾವು ಮ್ಯಾನೇಜ್ಮೆಂಟ್ ಬಗ್ಗೆ ಅಲ್ಲಿ ತುಂಬಾ ಡೀಪ್ ಸ್ಟಡಿ ಮಾಡ್ಲಿಲ್ಲ ಅಂದ್ರೂ ಕೂಡ ನಮಗೆ ಅಲ್ಲೇನಂತ ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ. ಆದ್ರೆ ಎಲ್ಲಿ micro cap, nano cap, small cap stock ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಅಲ್ಲಿ ಖಂಡಿತ ಮಾಡ್ಲೇಬೇಕು. ಇದನ್ನ ಲಿಟ್ರಲಿ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂತಂದ್ರೆ ಒಂದಲ್ಲ ಒಂದು ಸ್ಟಾಕ್ ಅಲ್ಲಿ ನಾವು ಲಾಸ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಎಸ್ಪೆಷಲಿ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ದೊಡ್ಡ ಮಟ್ಟದ ರಿಸ್ಕ್ ಇರುತ್ತೆ. ಹಾಗಾಗಿನೇ ಸಾಕಷ್ಟು ಸ್ಟಡಿ ಮಾಡಿನೇ ಇನ್ವೆಸ್ಟ್ ಮಾಡಬೇಕು ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ನೆಕ್ಸ್ಟ್ NMDC ಆಯ್ತು, ಈಗಾಗಲೇ ನಾವು ಕವರ್ ಮಾಡಿದ್ವಿ. ರೇಮಂಡ್ ಲಿಮಿಟೆಡ್ ಬಗ್ಗೆ ಕೂಡ ಒಂದು ನ್ಯೂಸ್ ಬಂದಿದೆ. ಈ ಕಂಪನಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಟೆಕ್ಸ್ಟೈಲ್ ಅಲ್ಲೂ ಕೆಲಸ ಮಾಡುತ್ತೆ, ಜೊತೆಗೆ ರಿಯಲ್ ಎಸ್ಟೇಟ್ ಅಲ್ಲೂ ಕೂಡ ಇದೆ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಎಸ್ಪೆಷಲಿ ರಿಯಲ್ ಎಸ್ಟೇಟ್ ಆರ್ಮ್ಗೆ ಸಂಬಂಧಪಟ್ಟಂತೆ 2000 ಕೋಟಿ ಪ್ರಾಜೆಕ್ಟ್ ಅನ್ನು ಡೆವಲಪ್ ಮಾಡ್ತಾ ಇದೆ ಅರೌಂಡ್ 3 ಎಕರೆಯಲ್ಲಿ ಅನ್ನುವಂತ ಅಪ್ಡೇಟ್ ಬಂದಿದೆ ಈ ಕಂಪನಿ ಬಗ್ಗೆ. ಇದರಲ್ಲೂ ಕೂಡ ಕೆಲವೊಂದು ಸಮಸ್ಯೆಗಳಿದೆ, ಸಣ್ಣ ಪುಟ್ಟ ಮ್ಯಾನೇಜ್ಮೆಂಟ್ ಲೆವೆಲ್ ಸಮಸ್ಯೆಗಳು. ಕಂಪನಿಯ MD ಮೇಲೆನೆ ಕೆಲವೊಂದು ಅಲಿಗೇಷನ್ಸ್ ಬಂದಿದೆ ಸ್ವತಃ ಅವರ ತಂದೆ ಹಾಗೂ ಹೆಂಡತಿಯಿಂದ. ಹಾಗಾಗಿ ಸ್ವಲ್ಪ ಮ್ಯಾನೇಜ್ಮೆಂಟ್ ಇಶ್ಯೂಸ್ ಇದೆ ಈ ಕಂಪನಿಯಲ್ಲೂ ಕೂಡ. ಹೋಗುವವರು ಹುಷಾರಾಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಜಿ ಎಂಟರ್ಟೈನ್ಮೆಂಟ್ ಅಲ್ಲಿ ಇವತ್ತು ಅರೌಂಡ್ 6.5% ರ್ಯಾಲಿ ಕಂಡು ಬಂದಿದೆ. ಖಂಡಿತ ಈ ರ್ಯಾಲಿಯನ್ನ ನೋಡಿ ಯಾರು ಟ್ರಾಪ್ ಆಗಕ್ ಹೋಗ್ಬೇಡಿ. ಯಾಕಂದ್ರೆ ಇದು ಬಂದಿರುವಂತ ನ್ಯೂಸ್ ಎಷ್ಟು ಮಟ್ಟಿಗೆ ನಿಜ ಆಗುತ್ತೋ ಗೊತ್ತಿಲ್ಲ. ನಿಜ ಆಗ್ಲಿಲ್ಲ ಅಂತಂದ್ರೆ ಅಗೇನ್ ಸ್ಟಾಕ್ ಅಲ್ಲಿ ತಗಲಾಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಕಂಪನಿ ಸೋನಿ ಜೊತೆ ಮರ್ಜರ್ ಬಗ್ಗೆ ಮತ್ತೆ ಪ್ರಯತ್ನ ಪಡ್ತಾ ಇದೆ. ಸೊ ನೀವು ಇಲ್ಲಿ ನೋಡಬಹುದು, Zee Sony in last ditch talks to revive 10 billion merger. So ಮತ್ತೆ ಮಾತುಕತೆಯನ್ನ ಶುರು ಮಾಡಿದೆ. ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಹುಷಾರಾಗಿರೋದು ಒಳ್ಳೇದು, ಅಥವಾ ಇಗ್ನೋರ್ ಮಾಡೋದು ಒಳ್ಳೇದು ಈ ಸ್ಟಾಕ್ ಬಗ್ಗೆ. ಇನ್ ಕೇಸ್ ಅಗೇನ್ ಏನಾದ್ರೂ ಮರ್ಜರ್ ಪಾಸಿಟಿವ್ ಆಗುತ್ತೆ ಅಂತಂದ್ರೆ ಆಗ ಸ್ಟಾಕ್ ಅಲ್ಲೂ ಕೂಡ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ಇನ್ ಕೇಸ್ ಮತ್ತೆ ಅಗೇನ್ ಮುರಿದು ಬಿತ್ತು ಈ ಯೋಜನೆ ಅಥವಾ ಈ ಮಾತುಕತೆ ಅಂದ್ರೆ ಅಗೇನ್ 190 ಇರೋದು 90 ರುಪೀಸ್ಗೂ ಬರ್ಬೋದು. ಸೊ ಅಂತ ಚಾನ್ಸಸ್ ಇದೆ. ಸೊ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಅವಾಯ್ಡ್ ಮಾಡೋದು ಬೆಟರ್ ನನ್ನ ಪ್ರಕಾರ. ಸೊ ರ್ಯಾಲಿಯನ್ನ ನೋಡಿ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಟ್ರಾಪ್ ಆಗುವಂತ ಸಾಧ್ಯತೆ ಇರುತ್ತೆ. ಎಷ್ಟು ಮಟ್ಟಿಗೆ ನಿಜ ಆಗುತ್ತೋ ಗೊತ್ತಿಲ್ಲ ನ್ಯೂಸ್. ಹಾಗೆ ನೆಕ್ಸ್ಟ್ MRPL ಇವತ್ತು 4% ಡೌನ್ ಆಗಿದೆ. ನಿನ್ನೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು, ಅರೌಂಡ್ 20% ರ್ಯಾಲಿ ಹೋಗಿತ್ತು ಸ್ಟಾಕ್. ಇವತ್ತು 4% ಡೌನ್ ಆಗಿದೆ. ಇದು ಕಾಮನ್ ನಡೀತಾ ಇರುತ್ತೆ, ಒಳ್ಳೆ ರ್ಯಾಲಿಯ ನಂತರ ಪ್ರಾಫಿಟ್ ಬುಕಿಂಗ್ ಇದ್ದೇ ಇರುತ್ತೆ. ಸೊ ನಾರ್ಮಲ್ ಪರ್ಫಾರ್ಮೆನ್ಸ್ ಈ ರೀತಿ ಬರುವಂತ. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಜಸ್ಟ್ 5 ಡೇಸ್ ಅಲ್ಲಿ ನೋಡಬಹುದು, ಇವತ್ತಿನ 4% ಡೌನ್ ಫಾಲ್ ನಂತರ ಕೂಡ 50% ಪಾಸಿಟಿವ್ ಇದೆ. ಎಷ್ಟು ಒಳ್ಳೆ ರ್ಯಾಲಿ ಹೋದ್ಮೇಲೆ 5% ಡೌನ್ ಆಗೋದು ಸಹಜ.
ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ EID Parry. EID ಪ್ಯಾರಿನಲ್ಲಿ ಇವತ್ತು 5.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ನನಗೆ ನ್ಯೂಸ್ ಯಾವ್ದು ಸಿಗ್ಲಿಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಶುಗರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದ್ದಿದ್ರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಕೊಡ್ತಿರುವಂತ ಒಂದೇ ಒಂದು ಶುಗರ್ ಸ್ಟಾಕ್ ಅಂತಂದ್ರೆ ಅದು EID ಪ್ಯಾರಿ ಅಂತಾನೆ ಹೇಳ್ಬೋದು. ಒನ್ ಇಯರ್ ಅಲ್ಲಿ 21% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 237%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಎಲ್ಲೂ ಕೂಡ ವಾಲಟೈಲ್ ಇದೆ, ಬಟ್ ಸ್ಟಿಲ್ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಈ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು, ಶುಗರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ CIE automotive. ಇವತ್ತು ಅರೌಂಡ್ 2% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ LTI Mindtree. ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಆಕ್ಚುಲಿ ಮಾರ್ನಿಂಗ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು. ಕಾರಣ AI ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. LTI Mindtree stock gains on new AI sourcing platform. ಇದು ಆಕ್ಚುಲಿ ಸ್ಟಾಕ್ ಗೆ ಒಳ್ಳೆ ನ್ಯೂಸ್. ಆದ್ರೆ ಇವತ್ತು ಓವರ್ ಆಲ್ IT sector ಸ್ವಲ್ಪ ಪ್ರೆಷರ್ ಅಲ್ಲಿ ಇತ್ತು. ಅಂಡರ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ TFC ಅಥವಾ ಟೂರಿಸಂ ಫೈನಾನ್ಸ್ ಕಾರ್ಪೊರೇಷನ್. ಇವತ್ತು ನೋಡಬಹುದು, 5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಕಂಪನಿಯಲ್ಲಿ ಬ್ಲಾಕ್ ಡೀಲ್ಸ್ ಆಗಿದೆ. ಯೂಶುವಲಿ ಕೆಲವು ಸಲ ನೋಡಿದೀವಿ ನಾವು, ಬ್ಲಾಕ್ ಡೀಲ್ಸ್ ಆದಾಗ ಕೆಲವು ಸ್ಟಾಕ್ಗಳು ಡೌನ್ ಫಾಲ್ ಆಗ್ತವೆ, ಕೆಲವು ಸ್ಟಾಕ್ಗಳು ಆಗ್ತವೆ. ಸೊ ಈ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಬ್ಲಾಕ್ ಡೀಲ್ ಆಗಿದ್ರು ಕೂಡ. ಸೊ ಯಾರು ತಗೊಂಡಿದ್ದಾರೆ, ಯಾರು ಸೆಲ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಇನ್ನೂ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ, ಅಂದ್ರೆ ನಾಳೆ ಅಷ್ಟರಲ್ಲಿ ಗೊತ್ತಾಗುತ್ತೆ. Next Deepak fertilisers and petrochemicals ಕಂಪನಿಲಿ ಇವತ್ತು ನೋಡಬಹುದು, 3.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, LNG supply agreement ಮಾಡ್ಕೊಂಡಿದ್ದು. 15 ವರ್ಷದ ಕಾಂಟ್ರಾಕ್ಟ್ ಇದು ನಾರ್ವೆ ಬೇಸ್ಡ್ ಕಂಪನಿ ಜೊತೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ Paytm. Paytm ಅಲ್ಲಿ ನೋಡಬಹುದು, ಇವತ್ತು 5% ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿದೆ. ಸೊ ಇದನ್ನು ಕೂಡ ಅವಾಯ್ಡ್ ಮಾಡೋದು ಬೆಟರ್. ನ್ಯೂಸ್ ಕಾರಣಕ್ಕೆ ಖಂಡಿತ ತಗಲಾಕೊಳಕ್ ಹೋಗ್ಬಿಟ್ಟು ರ್ಯಾಲಿ ಬರ್ತಾ ಇದೆ ಅಂತ. ಆಕ್ಚುಲಿ ಇವತ್ತು ರ್ಯಾಲಿ ಬಂದಿರೋದು ಈ ಕಂಪನಿಯ QR code scanners ಬಗ್ಗೆ ಹಾಗೂ ಸೌಂಡ್ ಬಾಕ್ಸ್ ಬಗ್ಗೆ ಪಾಸಿಟಿವ್ ನ್ಯೂಸ್ ಬಂದಿದೆ. ಅಂದ್ರೆ ಅವೆಲ್ಲನೂ ಕೂಡ ಆಸ್ ಯೂಶುವಲ್ ಕಂಟಿನ್ಯೂ ಆಗ್ತವೆ ಅನ್ನುವಂತ ನ್ಯೂಸ್ ಬಂದಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡಕ್ ಹೋಗ್ಬೇಡಿ. ಎಸ್ಪೆಷಲಿ ಈ ರೀತಿಯ ನ್ಯೂಸ್ ಗಳಂತೂ ಈ ರೀತಿಯ ಸ್ಟಾಕ್ ಗಳಲ್ಲಿ ಅಷ್ಟು ಅಡ್ವಾಂಟೇಜ್ ಅನ್ನ ಕೊಡೋದಕ್ಕಿಂತ ಡಿಸ್ಅಡ್ವಾಂಟೇಜ್ ಆಗೋದೇ ಜಾಸ್ತಿ ಇರುತ್ತೆ. ಹಾಗಾಗಿ ಹುಷಾರಾಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಆಗಿ ಬರೋದಾದ್ರೆ JBM auto. So ನಿನ್ನೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಇವತ್ತು ಹತ್ತತ್ರ 4% ಡೌನ್ ಫಾಲ್ ಕಂಡು ಬಂದಿದೆ. ಸೊ ಇದು ಕಾಮನ್ ನಡೀತಾ ಇರುತ್ತೆ, ಒಂದಿನ ಅಪ್ ಒಂದಿನ ಡೌನ್. ನಿನ್ನೆ ರ್ಯಾಲಿ, ಇವತ್ತು profit booking. Short term entry exit ಹೊಡಿತಾ ಇರ್ತಾರೆ. ಸೊ ಹಾಗಾಗಿ ಈ ರೀತಿ ಪರ್ಫಾರ್ಮೆನ್ಸ್ ಗಳು ಬರ್ತಾ ಇರುತ್ತೆ. ನೆಕ್ಸ್ಟ್ ಒಲೆಕ್ಟ್ರಾ ಗ್ರೀನ್ ಅಲ್ಲೂ ಕೂಡ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಇವತ್ತು ಇಲ್ಲೂ ಕೂಡ ಪ್ರಾಫಿಟ್ ಬುಕಿಂಗ್ ಕಂಡು ಬಂತು. ನೆಕ್ಸ್ಟ್ ಪವರ್ ಗ್ರಿಡ್. ಇವತ್ತು ನೋಡಬಹುದು, 4% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಕಾರಣ ನೋಡಬಹುದು, ಔಟ್ ಪರ್ಫಾರ್ಮ್ ರೇಟಿಂಗ್ ಕೊಟ್ಟಿದ್ದಾರೆ ಬರ್ನ್ಸ್ಟೀನ್ ಅವರು. ಸೊ ಹಾಗಾಗಿ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸರಿ ಗೆಳೆಯರೇ, ಸಾಕಷ್ಟು ಅಪ್ಡೇಟ್ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.